ಹಿಂದೂ ಧರ್ಮದಲ್ಲಿ ಕಾಲವನ್ನ ಹನ್ನೆರಡು ಮಾಸಗಳಲ್ಲಿ ಮತ್ತು ಹನ್ನೆರಡು ತಿಂಗಳಲ್ಲಿ ಗುರುತಿಸುವುದು ಎಲ್ರಿಗೂ ಗೊತ್ತಿದೆ. ಚೈತ್ರದಿಂದ ಆರಂಭಗೊಂಡು ಎಂಟನೆಯ ಮಾಸವೇ ಕಾರ್ತಿಕ ಮಾಸ. ಈ ಮಾಸದ ಮೊದಲ ದಿನವೇ ದೀಪಾವಳಿ ಮತ್ತು ಎರಡನೆಯ ದಿನ ಗೋಪೂಜೆ. ತಿಂಗಳಾಂತ್ಯದವರೆಗೂ ಮನೆ ಮಂದಿರಗಳಲ್ಲಿ ದೀಪೋತ್ಸವ, ಭಜನೆ, ಸಂಕೀರ್ತನೆಗಳು ನಡೆಯುವ ಸುಕಾಲ ಈ ಮಾಸ. ಶಿರಾ ತಾಲೂಕಿನ ಹುಲಿಕುಂಟೆ ಹೋಬಳಿಯ ಕ್ಯಾದಿಗುಂಟೆ ಗ್ರಾಮದ ಕರೇಕಲ್ಲು ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ಸನ್ನಿಧಿಯಲ್ಲಿ ವಿಜೃಂಭಣೆಯಿಂದ ಕಾರ್ತಿಕ ದೀಪೋತ್ಸವ ನಡೆದಿದೆ. ಅಕ್ಕಪಕ್ಕದ ನೂರಾರು ಮಹಿಳೆಯರು ಕರಕಲ್ಲು ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿಗೆ ದೀಪ ಬೆಳಗಿ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥಿಸಿದ್ರು. ಇನ್ನು ಭಕ್ತರಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ಈ ಕಾರ್ತಿಕ ಮಾಸದಲ್ಲಿ ಹರಿಸ್ಮರಣೆ, ಇಂದ್ರಿಯ ನಿಗ್ರಹ, ಗುರುಸೇವೆ, ತುಳಸಿ ಪೂಜೆ, ದೀಪಾರಾಧನೆ, ಅನ್ನದಾನ, ಉಪವಾಸಾದಿ ವ್ರತಾಚರಣೆಗೆ ಕಾರ್ತಿಕ ಮಾಸವು ಪವಿತ್ರವಾದ ಕಾಲವೆಂದು ಧರ್ಮ ಗ್ರಂಥಗಳಲ್ಲಿ ಹೇಳಲಾಗಿದೆ.
ನಮ್ಮ ಹೆಸರು ರಾಘವೇಂದ್ರ ಅಂತ, ನಮ್ಮೂರು ಯಾದ್ಲಡ್ಕು. ನಾವಿಲ್ಲಿ ಕರೇಕಲ್ ರಂಗನಾಥ ಸ್ವಾಮಿ ಕೇಳ್ಕೊಂಡಾಗ ನಮಗೆ ಬೋರಲ್ಲಿ ಪಾಯಿಂಟ್ ಇಲ್ದೇ ನೀರು ಸಿಕ್ಕಿದೆ. ಆಗೋಷ್ಟು ಕರೇಕಲ್ ರಂಗಪ್ಪರು ನೀರು ಕೊಟ್ಟಿದ್ದಾರೆ. ಇಲ್ಲಿ ಪಾಯಿಂಟ್ ಪಾಯಿಂಟ್ ಇಲ್ದೇ ಆಗೋಷ್ಟು ನೀರು ಕೊಟ್ಟಿದ್ದಾರೆ. ಅದರಿಂದ ನಾವು ನೀರು ತಂದು ಬಿಟ್ಟಿದ್ದೀವಿ ಇಲ್ಲಿ ಕರೇಕಲ್ ರಂಗಪ್ಪ ದೇವಸ್ಥಾನಕ್ಕೆ. ಇಲ್ಲಿ ಮಹಿಮೆ ಹಾಂ ಹಾಂ ದೇವ್ರ ಪವಾಡ ನೀರು ಸಾಕಷ್ಟು ಸಿಕ್ಕಿದೆ. ಅದರಂತೆ ನಾವು ನೀರು ತಂದು ಬಿಟ್ಟಿದ್ದೀವಿ. ನಾವು ಪಾಯಿಂಟ್ ಇಲ್ಲ ಏನಿಲ್ಲ, ಆದಷ್ಟು ನೀರು ಸಿಕ್ಕಿದೆ. ಇಲ್ಲೇ ನಮ್ಮ ಜಮೀನು ಪಕ್ಕದಲ್ಲಿರೋದು ರಂಗಪ್ಪನ ದೇವಸ್ಥಾನ ಪಕ್ಕ ಕರೇಕಲ್ ರಂಗಪ್ಪ ಅದು ಸಿಕ್ಕಿದೆ.